ಕರ್ನಾಟಕ ಜನತೆಗೆ ಬೆಟ್ಟದ ಶಂಕರಪ್ಪ ಅವ್ರು ಮಾಡ್ತಂತ ವಿಶೇಷವಾದಂತ ನಮಸ್ಕಾರ. ಇವತ್ತು ಏನಪ್ಪಾ ಅಂದ್ರೆ ಎಷ್ಟೋ ಜನ ಮಕ್ಳಿಲ್ದೆ ಬೆಳಗ್ತಾವ್ರೆ ನಮ್ಮ ಕರ್ನಾಟಕದಲ್ಲಿ. ಇವತ್ತು ಸಾವಿರಾರು ಮಕ್ಕಳು, ಅದು ಒಂದ್ ವರ್ಷ ಎರಡು ವರ್ಷ ಅಲ್ಲ, ಹತ್ತು ಇಪ್ಪತ್ತು ವರ್ಷ ಮಕ್ಳಿಲ್ದೆ ಹಾಸ್ಪಿಟಲ್ ಅಲ್ಲಿ ಸುತ್ತಿ ಸಾಕಾಗ್ಬಿಟ್ಟು ಹೆಣ್ಣು ಮಕ್ಕಳು ಗೋಳು ಕಡಿಯಕ್ಕಾಗದೆ ಇಲ್ಲಿ ಶಂಕರಪ್ಪ ಅಂತ ಬರ್ತಾರೆ ಮಲೆ ಮಹದೇಶ್ವರನ ಬೆಟ್ಟ, ನಮ್ಮ ಬೆಟ್ಟ ಶಂಕರಪ್ಪ ಅವ್ರು ನೋಡೋಣ ಅಂತ. ಇವತ್ತು ಮಕ್ಕಳಾಗಿರೋರು ಎಷ್ಟೋ ಜನ ಬರ್ತಾರೆ. ನನ್ನ ಕೈಯಿಂದ ಸಾವಿರಾರು ಮಕ್ಕಳಾಗಿದೆ. ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಬನ್ನವ ಬರ್ರವ ಇಲ್ಲಿ. ಯಾವೂರವ?
ಹಾಸನ್.
ಹಾಸನಿಂದ ಮಕ್ಕಳಾಗಿದೆ. ಎಷ್ಟು ವರ್ಷ ಅವ ನಿಮ್ಗೆ ಇವಾಗ?
ಮೂವತ್ಮೂರು ವರ್ಷ.
ಮೂವತ್ತ್ ಮೂರು ವರ್ಷ. ಸ್ವಾಮಿ ಶಂಕರಪ್ಪನವರೇ ಅಂತ ಕರೆದ್ರು. ಮಗು ಆಗತ್ತೆ ಅಂತ. ಏನ್ ಮಗು ಆಗತ್ತೆ ಅಂತ ಹೇಳಿದವ?
ಯಾವ್ದೋ ಒಂದು
ನಿನ್ಗೇನ್ ಮಗು ಆಯ್ತು?
ಹೆಣ್ಮಗು.
ಆ ತಂಗವ್ವ ಬೆಂಗಳೂರಲ್ಲಿ ಮಕ್ಳಿಲ್ಲ ಅಂತ ಬಳಲ್ತಾ ಇದ್ರು. ಆ ತಂಗವ್ವನ್ ಬಾಯಲ್ಲಿ ಕೇಳಿ ಎಷ್ಟು ವರ್ಷ ಮಕ್ಳಿರ್ಲಿಲ್ಲವ?
ನಾಲ್ಕೂವರೆ ವರ್ಷ ಮಕ್ಕಳು.
ನಾಲ್ಕೂವರೆ ವರ್ಷ ಮಕ್ಳಿರ್ಲಿಲ್ಲ. ಇವತ್ತು ನಾಲ್ಕೂವರೆ ವರ್ಷ ಆದ್ಮೇಲೆ ಬೆಂಗಳೂರು ಕೆಂಗೇರಿ ಇದೆ. ಎಲ್ಲಿದವ?
ಲಗ್ಗೆರೆ.
ಲಗ್ಗೆರೆಯಿಂದ ಬಂದವ್ರೆ. ಇವತ್ತು ಮುದ್ದಾದ ಗಂಡು ಪಾಪು. ಏನ್ ಪಾಪು ಆಗತ್ತೆ?
ಗಂಡ್ ಪಾಪು ಆಗುತ್ತೆ.
ಗಂಡು ಪಾಪು ಆಗತ್ತೆ. ಅದು ಗಂಡು ಪಾಪು ತಂದವ್ರೆ. ಆ ತಗವ. ನೋಡಿ, ಒಂದು ಎರಡು ಮಕ್ಳೆಲ್ಲ ಬನ್ನಿ ಸ್ನೇಹಿತರೆ. ನೋಡಿ, ಚಿಕ್ಕ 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 ಪುಟ್ಟ ಮಕ್ಳೆಲ್ಲ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೇಕು ಈ ಮಕ್ಕಳೆಲ್ಲ. ಅಯ್ಯೋ ಅನ್ಸುತ್ತೆ ಮಕ್ಳಿಲ್ದೇ ಇದ್ದಾರೆ ಹೆಣ್ಮಕ್ಳು. ಇವತ್ತು ತುಂಬಾ ಖುಷಿ ಆಗ್ತೈತೆ ನೋಡಿ. ಇವತ್ತು ನೂರಾರು ಜನ ಮಕ್ಳ ಎತ್ಕೊ ಬಂದಿದ್ದಾರೆ. ಇವತ್ತು ಅಷ್ಟು ಜನ ಮಕ್ಳಿಗೂ ಕೂಡ ಇದಾಗುತ್ತೆ. ಯಾವೂರವ?
ಮಾರ್ಬಳ್ಳಿ ಉಂಡಿ.
ಮೈಸೂರು ಮಾರ್ಬಳ್ಳಿ. ಇನ್ನೊಂದ್ ಮಗು ಇಲ್ಲಿ ನೋಡಿ, ಅವಳಿ ಜೋಳಿ ಜೋಡಿ ಮಕ್ಳು.
ಇಲ್ಲಿ.
ಆಯ್ತಾ? ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ?
ಒಂಬತ್ತು ವರ್ಷ.
ಒಂಬತ್ತು ವರ್ಷ ಆದ್ಮೇಲೆ ಅವಳಿ ಜೋಡಿ ಆಗಿದೆ ಸ್ನೇಹಿತರೆ. ಮೈಸೂರು ಮಾರ್ಬಳ್ಳಿ ಉಂಡಿ. ಹಾ ಸರಿ. ಇದು ಅಲ್ವಾ? ಅಲ್ವಾ?
ಈ ಕಾಕೋದ ಸೀದಾ.
ಇದು ಯಾವ ವಯಸ್ಸಿ ಸ್ನೇಹಿತರೆ ನೋಡಿ, ಇಲ್ಲೊಂದ್ ಮಗು. ಯಾವ ಊರ್ ಕೂಸು? ಶಿವಮೊಗ್ಗದಿಂದ ಬಂದವ್ರೆ ನಮ್ ತಂಗವ. ಹೌದು. ಎಷ್ಟು ವರ್ಷ ಆಗಿತ್ತು ಮದುವೆಯಾಗಿ?
ಹತ್ತು ವರ್ಷ.
ಹತ್ತು ವರ್ಷ. ಒಂದ್ ವರ್ಷ ಎರಡು ವರ್ಷ, ಹತ್ತು ವರ್ಷದಿಂದ ಮಕ್ಳಿಲ್ದೆ ಬಂದವ್ರೆ. ಅವ್ರಿಗ್ ಒಳ್ಳೇದಾಗ್ಲಿ ಭಗವಂತ, ಒಳ್ಳೇದ್ ಮಾಡೋ. ನಾನ್ ಜಾಸ್ತಿ ಹೇಳಕ್ ಹೋಗಲ್ಲ, ಯಾಕಂದ್ರೆ ನಮ್ಮ ಹೆಣ್ಣು ಮಕ್ಳು ಕತೆನೆಲ್ಲ ತಗೋಗಿ ಟಿವಿನಲ್ಲಿ ಹಂಚ್ಕೋತಾರೆ ಅಂತ ಹೇಳ್ತಾರೆ. ಅವ್ರ ಪ್ರಾಬ್ಲಮ್ ಸಾವಿರ ಇರುತ್ತೆ. ಇವ್ರಿಗೆ ಹೇಳ್ತಾ ಇನ್ನೂ ಹೇಳಕ್ಕಾಗಲ್ಲ ನೋಡಿ. ಇನ್ನು ಬರ್ರವ ಇವರೆಲ್ಲ ನಮ್ಮ ಅಕ್ಕ ತಂಗಿಯರು ಎಲ್ಲಾ ಮಕ್ಳಾಗಿರೋರೆ. ಒಂದೆರಡಲ್ಲ, ಸುಮಾರು ನೂರಾರು ಮಕ್ಳೈತೆ ಸ್ನೇಹಿತರೆ. ಯಾರೇ ಆಗ್ಲಿ ಕರ್ನಾಟಕದಲ್ಲಿ ಮಕ್ಳಿಲ್ಲ ಅನ್ನೋರ್ಗೆಲ್ಲ ಖಂಡಿತವಾಗ್ಲು ಈ ಶಂಕರಪ್ಪನಿಂದ ನನ್ನ ಕೈದಿಂದ ಸಹಾಯ ಮಾಡ್ಕೊಡ್ತೀನಿ. ಖಂಡಿತ ಮಕ್ಳಾಗತ್ತೆ ಸ್ನೇಹಿತರೆ. ಒಳ್ಳೇದಾಗ್ಲಿ. ಎಷ್ಟು ವರ್ಷ ಆಗಿತ್ತು ಮದುವೆಯಾಗಿ?
ಹಾ, ಎಂಟು ವರ್ಷ.
ಯಾವ ಊರಿಂದ ಬಂದಿದೀಯವ?
ಅರಕಲಗೂಡು.
ಅರ್ಕಲ್ಗೂಡು, ಹಾಸನ ಅರ್ಕಲ್ಗೂಡಿಂದ ಬಂದಿದ್ಯಾ? ಹಾ, ಹನ್ನೆರಡು ವರ್ಷ, ಹತ್ತು ವರ್ಷ, ಎಷ್ಟು ವರ್ಷ?
ಎಂಟು ವರ್ಷ.
ಎಂಟು ವರ್ಷ. ನೋಡಿ ಸ್ನೇಹಿತರೆ, ಎಂಟು ವರ್ಷದಿಂದ ಮಕ್ಳಿಲ್ದೆ ಹಾಸನ ಅರ್ಕಲ್ಗೂಡಿಂದ ಬಂದಿದ್ದಾರೆ. ಆ ತಾಯಿ ಎಷ್ಟು ಹಾಸ್ಪಿಟಲ್ ಸುತ್ತಿದ್ಯಾ? ಏ ಇರಪ್ಪ, ಎಷ್ಟು ಹಾಸ್ಪಿಟಲ್ ಸುತ್ತಿದ್ದೀರಾ?
ತೋರಿಸಿದ್ವಿ ತುಂಬಾ ಹಾಸ್ಪಿಟಲ್.
ತುಂಬಾ ಹಾಸ್ಪಿಟಲ್ ಸುತ್ತಿ ಆಯ್ತಾ ಇಲ್ಲಿ ಬಂದು ಮಕ್ಳು ಪಟ್ಕೊಂಡು ಹೋಗ್ತಾವ್ರೆ. ಆ ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಆಯ್ತಾ, ಒಳ್ಳೇದಾಗ್ಲಿ. ಐದು ವರ್ಷದಿಂದ ಮಗು ಆಯ್ತಾ? ಏನ್ ಮಗು ಆಗತ್ತೆ ಅಂತ ಹೇಳಿದ್ದೆ?
ಗಂಡು.
ಗಂಡು ಮಗು. ನೋಡಪ್ಪ, ಗಂಡು ಮಗು ಆಗತ್ತೆ ಅಂತ ಹೇಳಿದೀನಿ, ಗಂಡು ಮಗು ಆಗಿದೆ. ಆ ತಾಯಿ ತಂದವಳೆ, ಆ ಭಗವಂತ ಒಳ್ಳೇದ್ ಮಾಡ್ಲಿ ಸ್ವಾಮಿ ಈಶ್ವರ. ನಿನಗೇನ್ ಮಗು ಹೇಳಿದ್ನವ?
ಗಂಡು ಮಗು.
ಗಂಡು ಮಗುನೇ ಆಗತ್ತೆ ಅಂತ ಹೇಳಿದ್ನ, ನಿಜನೋ ಸುಳ್ಳು?
ಹೌದು,
ಗಂಡು ಮಗು ಆಗತ್ತೆ ಅಂತ ಹೇಳಿದ್ರೆ ಗಂಡು ಮಗು ಆಯ್ತು, ತಂದಿದ್ಯಾ, ಒಳ್ಳೇದಾಗ್ಲಿ. ಆ ಎಷ್ಟು ವರ್ಷ ಆಗಿತ್ತು ಮದ್ವೆ ಆಗಿ? ಐದು ವರ್ಷ. ಮಕ್ಳಿರ್ಲಿಲ್ಲ, ಐದು ವರ್ಷದಿಂದ ಮಗು ಆಯ್ತು. ಏನ್ ಮಗು ಹೇಳಿದ್ದೆ? ಗಂಡು ಮಗು. ಮಗು ತೋರ್ಸಿಲ್ಲಿ, ಅಲ್ಲಿ ಪಾಪ ಪುಟ್ಟ ತೋರ್ಸ್. ಸ್ವಾಮಿ ಒಳ್ಳೇದಾಗ್ಲಿ. ನಮ್ ಬೆಳ್ಕೊಡಿ ಕೊಳ್ಳೆಗಾಲ ತಾನೆ ಮೊದಲೇ ಸ್ವಾಮಿ ಅಂತ. ಅವ್ವ ಯಾವ್ರವ್ರು?
ಶಿವಮೊಗ್ಗ.
ಶಿವಮೊಗ್ಗ. ಆಯ್ತು, ಎಷ್ಟು ವರ್ಷ ಆಗಿತ್ತು ಮದ್ವೆ ಆಗಿ?
ಐದು ವರ್ಷ ಆಗಿದೆ.
ಐದು ವರ್ಷ.
ಐದು
ಹಾ, ಅಷ್ಟ ಹಾಸ್ಪಿಟಲ್ ಸುತ್ತಿದ್ರಾ?
ಸುತ್ತಿದ್ದೀವಿ.
ಆಯ್ತಾ, ಏನ್ ಮಗು ಆಗತ್ತೆ ಅಂತ ಹೇಳಿದ್ದೆ?
ಗಂಡು ಮಗು ಆಗುತ್ತೆ.
ಗಂಡ್ ಮಗು ಆಗತ್ತೆ. ಆಯ್ತಾ, ಗಂಡು ಮಗು. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಆ ಭಗವಂತ ನುಡ್ದಂತ, ಆ ಭಗವಂತ ಆ ಸಾಕ್ಷಾತ್ತು ಆ ಮಾಯಿಗಾರರು ನಿಲ್ಲಿ ಸಿದ್ದಪ್ಪಾಜಿ, ಆಮೇಲೆ ಮಹದೇಶ್ವರ ಮಕ್ಕಳೇಶ್ವರ ಇದ್ದಂಗೆ ಆ ನುಡ್ದಂತೆ ಆ ಗಂಡು ಮಕ್ಳು ಆಗ್ತಾ ಇದೆ. ಹ್ಮ್ ಎಲ್ಲಿ ಬವ್ವ? ಚಾಮರಾಜನಗರ. ಒಳ್ಳೇದಾಗ್ಲಿ. ಎಷ್ಟು ವರ್ಷ ಮಕ್ಳಿರ್ಲಿಲ್ಲ? ನೋಡಿ ಸ್ನೇಹಿತರೆ, ಎಂಟು ವರ್ಷ, ಒಂದ್ ವರ್ಷ ಎರಡು ವರ್ಷ ಅಲ್ಲ, ಎಂಟು ವರ್ಷ ಮಕ್ಳಿಲ್ದೇ ಇದ್ದವ್ರು ಮಗು ಆಗೈತೆ. ನಮ್ಮ ತಾಲ್ವಾಡಿ ಚಾಮರಾಜನಗರ. ಬರ್ರಿ, ಬೆಳಗ್ ಬಿಟ್ರು ಬರ್ರಿ. ಅವ ಯಾವ ಊರವ?
ಸಿರುವಂತ.
ಆ ಶಿವಮೊಗ್ಗ.
ಸಿರುವಂತ.
ಶಿವಮೊಗ್ಗ ತಾನೆ. ಎಷ್ಟು ವರ್ಷ ಮಕ್ಳಿರ್ಲಿಲ್ಲ?
ಹತ್ತು ವರ್ಷ.
ಹತ್ತು ವರ್ಷ. ಏನ್ ಮಗು ಆಗತ್ತೆ ಅಂತ ಹೇಳಿದ್ದೆ?
ಗಂಡಾಗುತ್ತೆ.
ಆ ಗಂಡು ಮಗು.
ಗಂಡು ಮಗು ಆಗುತ್ತೆ.
ನೀಟಾಗಿ ಇಟ್ಕೊಳ್ಳಿ. ಆ ಗಂಡು ಮಗು ಆಗತ್ತೆ, ಗಂಡು ಮಗುನೂ ಆಗಿದೆ.
ಇಲ್ಲ, ಹೆಣ್ಮಗು.
ಒಳ್ಳೇದಾಗ್ಲಿ.
ಅದು ಒಂದ್ಸಲ ಆಗೋದಿಲ್ಲ.
ಹಾ, ಅವ ಯಾವೂರು? ಶಿರವ. ಚೆನ್ನಾಗಿದ್ಯವ? ಎಷ್ಟು ವರ್ಷ ಆಗಿದ್ ಮಕ್ಳಿಲ್ದೆ? ತುಮಕೂರು ಸಿರಾ. ಆ ಅಲ್ಲಿಂದ ಬಂದಿದ್ದೀರಾ. ಏನ್ ಮಗು ಹೇಳಿದ್ರಿ? ಗಂಡು ಮಗು. ಗಂಡು ಮಗು ಆಯ್ತಾ? ಖುಷಿನಾ ನಿಮ್ಗೆ? ಆ ಒಳ್ಳೇದು. ಯಾವೂರ್ ಕುಸು? ಕಗ್ಗಲಿಪುರ. ಹ್ಮ್, ಕುಸು ಹೌದಾ? ಒಳ್ಳೇದಾಗ್ಲಿ ಪಾಪ. ನೋಡಿ, ಇವ್ರಿಗೆ ಎಷ್ಟು ವರ್ಷ ಆಗಿತ್ ಮದ್ವೆ ಆಗಿ? ಆ ಹನ್ನೆರಡು ವರ್ಷ ಮಕ್ಳಿಲ್ದ್ರಿಂದ. ಇವಾಗ ಹನ್ನೆರಡು ವರ್ಷದಿಂದ ಮಗು ಆಗಿದೆ, ಹೆಣ್ಣು ಮಗು ಆಗಿದೆ. ಹನ್ನೆರಡು ವರ್ಷ, ಒಂದ್ ವರ್ಷ. ಎಷ್ಟು ಹಾಸ್ಪಿಟಲ್ ಸುತ್ತಿದ್ದೀರಾ? ಎಷ್ಟು ವರ್ಷ ಆಯ್ತಾ ಮದ್ವೆ ಆಗಿ? ಹನ್ನೆರಡು ವರ್ಷದಿಂದ ಮಕ್ಳಿರ್ಲಿಲ್ಲ, ಇವಾಗ ಮಗು ಆಗಿದೆ. ಕಗ್ಗಲಿಪುರ, ಹಾ, ಬೆಂಗಳೂರಿಂದ. ಅವ ಯಾವೂರ್ ಕುಸು?
ಬೆಂಗಳೂರು.
ಬೆಂಗಳೂರು.
ಲಗ್ಗೆರೆ.
ಆಯ್ತು, ಲಗ್ಗೆರೆ. ಎಷ್ಟು ವರ್ಷ ಆಯ್ತು ಮಕ್ಳಿರ್ಲಿಲ್ಲವ?
ನಾಲ್ಕು ವರ್ಷದಿಂದ ಮಕ್ಕಳು.
ನಾಲ್ಕು ವರ್ಷದಿಂದ. ಹಾಸ್ಪಿಟಲ್ ತೋರ್ಸಿದ್ರ?
ಎಲ್ಲ ತೋರಿಸಿ.
ಏನ್ ಹೇಳಿದ್ರು ಹಾಸ್ಪಿಟಲ್ ಅಲ್ಲಿ?
ಹಾಸ್ಪಿಟಲ್ ಎಲ್ಲ ನಾರ್ಮಲ್ ಅಂತಾನೆ ಬಂದ್ರು.
ನಾರ್ಮಲ್ ಅಂತ ಹೇಳಿದ್ರು. ಏನ್ ಮಗು ಆಗುತ್ತೆ ಅಂತ ಹೇಳಿದ್ದೆ?
ಗಂಡು ಮಗು ಆಗುತ್ತೆ ಅಂತ.
ಗಂಡು ಮಗು. ಕಡಾಖಂಡಿತವಾಗಿ ಹೇಳಿದ್ನಾ?
ಕಡ ಖಂಡಿತವಾಗಿ.
ಆಯ್ತಾ?
ಆಯ್ತು.
ಎಷ್ಟ್ ತಿಂಗಳಲ್ಲಿ ನಿಮ್ ಮಗು ಆಯ್ತು ನಾನು ಹೇಳಿದ್ಮೇಲೆ?
ಅಂದ್ರೆ ನೀವು ತೊಟ್ಲು ಕಟ್ಟು ಒಂದ್ ತಿಂಗಳಿಗೆ ನಿಂತ್ಕೊ.
ಒಂದ್ ತಿಂಗಳಿಗೆ ಮುಟ್ ನಿಂತ್ಕೋತು. ಆಯ್ತಾ? ಒಳ್ಳೇದಾಗ್ಲಿ. ಸ್ನೇಹಿತರೆ, ಇವತ್ತು ಕರ್ನಾಟಕದಲ್ಲಿ ಮಕ್ಳಿಲ್ಲ ಅನ್ನೋರು ತುಂಬಾ ಒಂಥರ ಅವಮಾನ ಪಡೋರು ಇರ್ತಾರೆ ಹೆಣ್ಮಕ್ಳು. ಯಾರು ಅವಮಾನ ಪಡಬೇಡಿ, ಧೈರ್ಯವಾಗಿದೆ. ಇವತ್ತಿಲ್ಲ ಅಂದ್ರೆ ನಾಳೆ ಮಗು ಹಾಗೆ ಆಗುತ್ತೆ. ಹಾಸ್ಪಿಟಲ್ಗೆ ಹೋಗಿ ಸ್ವಾಮಿ ನನ್ ಮಕ್ಳಿಲ್ಲ ಅಂದ್ಬಿಟ್ಟವ್ರೆ, ನಮ್ಗೆ ಅವಮಾನ ಆಗ್ತೈತೆ, ನಮ್ಗೆ ದುಡ್ಡು ಬೇ ತುಂಬಾ ನೋವಾಗ್ತೈತೆ ಮನಸ್ಸು ಎಲ್ಲ ಆಡ್ಕೊಳ್ಳೋರು ಅನ್ಕೊಳ್ಳೋರು ಜಾಸ್ತಿ ಅನ್ನೋರಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಮಕ್ಳು ನೋಡಿ ನೀವು ನೋಗ್ತಾ ಬಂದು. ಬನ್ನಿ ಅಪ್ಪ, ಬರ್ರಪ್ಪ ಈ ಕಡೆಗೆ. ನೋಡಿ ಪ್ರತಿಯೊಂದು ಮಕ್ಕಳು ತೂಗ್ತಾರೆ ಇಲ್ಲಿ. ನೂರಾರು ಮಕ್ಕಳು ಬರ್ತಾರೆ ಮೂರ್ ತಿಂಗಳಿಗೊಂದ್ಸರಿ. ಎಷ್ಟೋ ಜನ ಮಕ್ಕಳು ಕೂಡ ಇಲ್ಲಿ ಅದ್ಭುತವಾದಂತ ಗಿಡಮೂಲಿಕೆ ಕೊಟ್ಟು ನಾನು ಔಷಧಿ ಕೊಟ್ಟು ರೆಡಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಕರ್ನಾಟಕ ಹೆಣ್ಮಕ್ಳ ಕೈ ಮುಗಿದು ಕೇಳ್ತೀನಿ, ಪ್ರತಿಯೊಬ್ರು ಮಕ್ಳಿಲ್ಲ ಅಂತ ಯೋಚನೆ ಮಾಡ್ಬಿಡಿ. ಖಂಡಿತವಾಗ್ಲೂ ಬೆಟ್ಟ ಸಂಕ್ರಮಣದಿಂದ ನಾನು ಒಳ್ಳೇದ್ ಮಾಡ್ಕೊಡ್ತೀನಿ. ಒಳ್ಳೇದಾಗ್ಲಿ ಸ್ನೇಹಿತರೆ. ಇವರು ನಮ್ಮ ಮಳವಳ್ಳಿ, ಇವರು ತಾಗ ಯಜಮಾನರು ಬೆಂಗಳೂರಲ್ಲಿ ಬಿ ಟಿ ಎಸ್ ಬಸ್ ಓಡಿಸ್ತಾರೆ. ಇವ್ರಿಗೆ ಒಂಬತ್ತು ವರ್ಷ ಮಕ್ಳಿಂದ, ಎಷ್ಟು ವರ್ಷ ಮಕ್ಳಿಂದ?
ಒಂಬತ್ತು ವರ್ಷ.
ಒಂಬತ್ತು. ಇವತ್ತು ಮುದ್ದಾದ ಮಗುನ ಎತ್ಕೊಂಡು, ಆ ಏನ್ ಪಾಪವ ಏನ್ ಪಾಪು ಹೇಳಿದ್ದೆ ಅಂತ ಕೇಳಿ ಅವ್ರನ್ನ.
ಗಂಡ್ ಗಂಡ್ಪಪ್ಪನೇ ಆಗುತ್ತೆ ಅಂತ ಹೇಳಿದ್ರಿ, ಗಂಡ್ಪಪ್ಪನೇ.
ಗಂಡು ಪಾಪುನೇ ಆಯ್ತು, ಹೆಣ್ಣು ಪಾಪನು ಕೇಳ್ಕೊಬೇಕು ನೀವು, ಆಯ್ತಾ? ಒಳ್ಳೇದಾಗ್ಲಿ ಸ್ನೇಹಿತರೆ. ನೋಡಿ, ತುಂಬಾ ಅದ್ಭುತವಾದ ಮಗು ತಂದವ್ರೆ. ಹನ್ನೆರಡು ವರ್ಷದಿಂದ ಮಕ್ಳಿಲ್ದೆ ಒಂಬತ್ತು ವರ್ಷದಿಂದ ಇದ್ರು. ಅವ್ರ ಯಜಮಾನ್ರು ಬಂದವ್ರೆ, ಬಂದು ನಿಮ್ಗೆ ಮೀಟ್ ಮಾಡ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಬನ್ನಿ. ನೋಡಿ, ಇವರು K S R T driver, ಆ ಬೆಂಗಳೂರೊಳಗೆ ಓಡಿಸ್ತಾರೆ. ಆದ್ರೆ K S R T driver ಕೆಲಸ ಮಾಡಿ ಮೂರ್ ಸತಿ ಬಂದಿದ್ರು ನಾನು ಹುಡ್ಕೊಂಡು ಇಲ್ಲಿಗೆ. ಬಂದು ಎಷ್ಟು ಸತಿ ಬಂದಿದ್ರಿ? ಮೂರ್ ಸತಿ ಇಲ್ಲಿ ಹುಡ್ಕೊಂಡ್ ಬಂದಿದ್ರು, ನಾನು ಸಿಕ್ಕಿಲ್ಲ. ಆಮೇಲೆ ಬಿಡದೆ ನಾನು ಕರ್ಕೊಂಡು ಹೋದ್ರು, ತೊಟ್ಲು ಕಟ್ಕೊಟ್ಟು. ನಾನ್ ಬಂದು ತೊಟ್ಲು ಕಟ್ಟಿ ಎಷ್ಟ್ ದಿನಕ್ಕೆ ಮಗು ಆಯ್ತವ?
ನೀವು ಒಂಬತ್ತು ತಿಂಗಳು ಟೈಮ್ ಕೊಟ್ಟಿದ್ರಿ, ಏಳು ತಿಂಗಳಿಗೆ ಆಯ್ತು.
ಹ ಒಂಬತ್ ತಿಂಗಳ ಮಗು ಆಯ್ತು. ಒಂಬತ್ ತಿಂಗಳು ಹೇಳಿದ್ದು, ಒಂಬತ್ ತಿಂಗಳು ಮಗು ಆಯ್ತು.
ಏಳು ತಿಂಗಳಿಗೆನೆ ಆಯ್ತು.
ಸಂತೋಷನಪ್ಪ. ಏಳು ತಿಂಗಳಿಗೆ ಆಗೋಯ್ತಾ? ಒಳ್ಳೇದಾಗ್ಲಿ ಪಾಪ. ಆ ನೋಡಿ, ಅದ್ಭುತವಾದ ನಮ್ಮ ಮಳವಳ್ಳಿ ಮಗು. ಹಾ, ಒಳ್ಳೇದಾಗ್ಲಿ.
ನಿಮ್ಮ
ನಡಿ. ಇನ್ನೊಂದು ವಿಷಯ ತೋರಿಸ್ತೀನಿ ನಿಮ್ಗೆ. ಮೈಸೂರಿಂದ, ಮೈಸೂರಲ್ಲವ, ಗಣಗರುಂಡಿಯಿಂದ ಪಾಪ ಇವರು ಒಂಬತ್ತು, ಎಷ್ಟು ವರ್ಷವ?
ಗನಗುಂಡಿ. ಒಂಬತ್ತು ವರ್ಷ.
ಒಂಬತ್ತು ವರ್ಷ ಮಕ್ಳಿಲ್ದೆ ಸುತ್ತದೇ ಇರೋ ಹಾಸ್ಪಿಟ್ಲ್ ಇಲ್ಲ, ಸುತ್ತದೇ ಇರೋ ಎಲ್ಲಾ ದೇವಸ್ಥಾನ ಹಾಸ್ಪಿಟಲ್ ಸುತ್ಬಿಟ್ಟು ಸಾಕಾಗ್ಬಿಟ್ಟು ಲಕ್ಷಗಟ್ಲೆ ಖರ್ಚು ಮಾಡ್ಬಿಟ್ಟು ಸುಮ್ನೆ ಆಗ್ಬಿಟ್ಟಿದ್ರು. ಆದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್ ಇತ್ತವ?
ನಮ್ಗೆ P C O D.
P C O D problem ಕೇಳ್ಕೊಳ್ಳಿ ಅವ್ರ ಬಾಯಿಂದನೇ ಹೇಳವ.
P C O D.
P C O D problem ಇತ್ತು ಅಂತ ಅವ್ರಿಗೆ ಹಾಸ್ಪಿಟಲ್ ಸುತ್ತಿ ಸುತ್ತಿ ಸಾಕಾಗ್ಬಿಟ್ಟಿದ್ರು. ನೀರಿನ ಗುಳ್ಳೆ ಸಮಸ್ಯೆ ಐತೆ, ಪಿ ಸಿ ಒಡಿ ಐತೆ ಅಂತ. ಅದ್ರಲ್ಲಿ ನಾನ್ ಬಂದು ಏನ್ ಹೇಳಿದ್ರು ನಿಮ್ಗೆ?
ನಮ್ಗೆ ಹಾಗೆ ಆಗುತ್ತೆ ಮಗು, ಕಟ್ಟೆ ಕಟ್ತೀರಾ ಅಂತ ಹೇಳಿದ್ರು.
ಹಾ ಹಾ
ಒಂದ್ ವರ್ಷ ಟೈಮ್ ಕೊಟ್ಟಿದ್ರು, ಅದ್ರೊಳಗಡೆ ಆಗ್
ಒಂದ್ ವರ್ಷದಲ್ಲಿ ಆಯ್ತಾ? ಎಷ್ಟ್ ತಿಂಗಳು ಮುಟ್ ನಿಲ್ತು?
ನನ್ಗೆ ಒಂದ್ ಅದೇ ಒಂದ್ ವರ್ಷ ಒಂದ್ ವರ್ಷ ಒಂದು ಒಂದ್ ಒಂದ್ ವರ್ಷ ಹನ್ನೊಂದ್ ತಿಂಗಳು.
ಹನ್ನೊಂದು ತಿಂಗಳು ಮಗು ಡೆಲಿವರಿ ಆಗೋಯ್ತು.
ಹ್ಮ್.
ನಿಜ ನೋಡಿ, ಒಂದೇ ವರ್ಷದಲ್ಲಿ ಹೇಳಿದ್ದು, ಒಂದೇ ವರ್ಷದಲ್ಲಿ ನಿಮ್ ಮಗು ಆಗುತ್ತೆ ಅಂತ. ಅದ್ರಲ್ಲಿ ಅವಳಿ ಜವಳಿ ಅಂದ್ರೆ ಡಬಲ್ ಡಮಕ, ಎರಡು ಮಕ್ಳು. ಆ ನೋಡಿ, ತಂದೆ ಇದ್ದಾರೆ. ಅಪ್ಪ ಹೇಳಿ, ಆ ಏನ್ ಮಗು ಇದು?
ಇದು ಹೆಣ್ಣು, ಇದು ಗಂಡು.
ಇದು ಹೆಣ್ಣು, ಇದು ಗಂಡು. ಮೊದ್ಲೊಂದು ಹೆಣ್ಣು ಗಂಡು ಇಬ್ರು ನೋಡಿ. ಭಗವಂತ ಅದಕ್ಕೆ ಹೇಳೋದು, ಭಗವಂತ ದೊಡ್ಡವರು ಅಂತ. ಭೇದ ಭಾವ ಇಲ್ದೆ ಒಂದ್ ಹೆಣ್ಣು ಒಂದ್ ಗಂಡು ಎರಡು ಕುಟ್ಕೊಳ್ಳಿ ಅಂತ ಕೊಟ್ಟಿರೋದು. ಅದೇ ಕೊಟ್ಟವ್ರೆ, ಇದೇ ತರ ಮಕ್ಕಳು ತಂದವ್ರೆ ಸ್ನೇಹಿತರೆ. ತುಂಬಾ ಸಂತೋಷ. ಏನಪ್ಪ ಸಂತೋಷ ಆಗ್ತಾ ಇದ್ಯಾ?
ತುಂಬಾ ಸಂತೋಷ, ತುಂಬಾನೇ ಸಂತೋಷ.
ಹೇಳಿ, ಜೋರಾಗಿ ಹೇಳಿ.
ಸಂತೋಷ ಐತೈತೆ ಕಣಪ್ಪ.
ತುಂಬಾ ಸಂತೋಷ ಆಗ್ತಾ ಐತೆ. ಮೈಸೂರಿಂದ ಬಂದು ನಾವ್ ಇಲ್ಲಿ ಮಹದೇಶ್ವರನ ಬೆಟ್ಟದ ಕಾಡಂಚಲ್ಲಿ ಮಕ್ಕಳು ಪಡ್ಕೊಂಡು ಹೋಗ್ತಾ ಇದೀವಿ ಅಂತ. ಶಂಕರಪ್ಪನ ಮೇಲೆ ನಂಬಿಕೆ ಇತ್ತ ನಿಮ್ ತೊಟ್ಲು ಕಟ್ಟಿಸ್ದಾಗ?
ನಂಬಿಕೆ ಇತ್ತು.
ಹಾ
ಅಂದ್ರೆ ಹೇಳಿದ್ರು ಅವ್ರು ಹಾಗೆ ಆಗುತ್ತಾ ಅಂತ, ಅದೇ ರೀತಿ ಆಗ್ತು.
ಆಗತ್ತೆ ಅಂತ
ಒಂದ್ ವರ್ಷದೊಳಗಡೆ ಆಗುತ್ತೆ, ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳಿದ್ರು, ಅದೇ ರೀತಿ ಆಗ್ತು ಒಂದ್ ವರ್ಷ.
ಮಕ್ಕಳು ತಂದ್ರಿ, ಆಯ್ತಾ? ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಾ ಅಂತ ವಿಶೇಷವಾದ ನಮಸ್ಕಾರ. ಇವತ್ತು ಆ ಮಕ್ಕಳು ಶಬ್ದ ಬೀಳ್ತಾ ಇದ್ರೆ ಕಿವಿಗೆ ನನ್ಗೆ ಆನಂದ ಆಗ್ತೈತೆ. ಈ ಭೂಮಂಡಲದಲ್ಲಿ ಹುಟ್ಟೋದಕ್ಕೂ ಕೂಡ ಸಾರ್ಥಕ ಅನಿಸ್ತೈತೆ. ಒಂದ್ ಒಳ್ಳೆ ಕೆಲಸ ಮಾಡೋಣ ಅನ್ನೋದಕ್ಕೆ ಇದೇ ಉದಾಹರಣೆಗಳು. ಇವತ್ತು ಕರ್ನಾಟಕದಲ್ಲಿ ಎಷ್ಟೋ ಜನ ಮಕ್ಳಿಲ್ದೇ ಇದ್ದವರು ತುಂಬಾ ನೋವಲ್ಲಿ ಬೆಳಗ್ತಾ ಇದ್ದಾರೆ. ಒಂದ್ ವರ್ಷ, ಐದ್ ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ನಿಮ್ಗೆ ಹಾಸ್ಪಿಟಲ್ ಸುತ್ತಿ ಸುತ್ತಿ ಎಲ್ಲ ಸಾಕಾಗ್ಬಿಟ್ಟು I B F test baby ಎಲ್ಲ ಮಾಡಿ ಲಾಸ್ಟ್ ಅಲ್ಲಿ ಬೇಜಾರಾಗಿ ಲಾಸ್ಟ್ ಅಲ್ಲಿ ದುಡ್ಡಿಲ್ದೆ ಲಾಸ್ಟ್ ಅಲ್ಲಿ ಬಿಡಲ್ಲ ಅವ್ರನ್ನ, ನಿಮ್ಗೆ ಇ ಎಂ ಐ ಮಾಡ್ಕೊಡ್ತೀನಿ ಬನ್ನಿ ಅಂತ ತಗೊಂಡೋಗಿ ಸಿಕ್ಕಿಸ್ತಾರೆ. ಅಂತ್ಯವರು ಲಾಸ್ಟ್ ಅಲ್ಲಿ ಶಂಕರಪ್ಪ ಅಂತ ಬಂದು ಆ ಭಗವಂತನ ನಂಬಿ ಇಲ್ಲಿ ಬಂದು ಮಕ್ಕಳು ಪಟ್ಟಿದ್ದಾರೆ. ಇಷ್ಟು ಮಕ್ಕಳ ಸ್ನೇಹಿತರೆ ನೋಡಿ ಸಂತೋಷ ಆಗ್ತೈತೆ, ನನ್ಗೆ ತುಂಬಾ ಖುಷಿ ಆಗ್ತೈತೆ. ಇಷ್ಟು ಮಕ್ಕಳು ಕೂಡ ನಮ್ಮ ಬಂದು ಇಲ್ಲಿ ಶಂಕರಪ್ಪನವ್ರ ಹತ್ರ ಔಷಧಿ ಗಿಡಮೂಲಿಕೆ ಔಷಧಿ ಪಟ್ಟು ಆ ದೇವರು ಪವಾಡದಿಂದ ಆ ಭಗವಂತನ ಅವರ ಮಳ್ಳಗೆ ಹಾಕಿದಾಗ ಅವರು ಮಗುನ ವರ್ಷ ತುಂಬಾ ಅಷ್ಟ್ರಲ್ಲಿ ಮಗು ತರ್ತಾರೆ. ಅದೆಲ್ಲ ಬಂದಿರೋದನ್ನ ಕೇಳ್ಕೊಳ್ಳಿ ಸ್ನೇಹಿತರೆ. ನೋಡಿ, ಯಾವ್ರವ್ರಪ್ಪ ನೀವು? ಯಾವ್ರವ? ಶಿವಮೊಗ್ಗ. ಎಷ್ಟು ವರ್ಷ ಮದುವೆ ಆಗಿ?
ಐದು ವರ್ಷ.
ಮಕ್ಳಿಲ್ಲ ನಿಮ್ಗೆ ಹಾಸ್ಪಿಟ್ಲ್ ಏನ್ ಪ್ರಾಬ್ಲಮ್ ಅಂತ ಹೇಳಿದ್ರವ?
ಆಗಲ್ಲ ಅಂತಾನೆ ಬಂದೆ.
ಆಗಲ್ಲ ಅಂತ ಹೇಳಿದ್ರು. ಅಷ್ಟ ಶಂಕರಪ್ಪನವ್ರ ಗಿಡಮೂಲಿಕೆ ಔಷಧಿ ಕೊಟ್ಟು ಆಯ್ತಾ ನಿಮ್ಗೆ ಮಳ್ಳಿಗೆ ಹಾಕತ್ತಲ್ಲ ದೇವ್ರು, ಅದನ್ನ ಹಾಕಿದಾಗ ನಿಮ್ಗೆ ಏನ್ ಅನಿಸ್ತು?
ಕೊಟ್ಟು ಆಗುತ್ತೆ ಅಂತ ಅನಿಸ್ತು.
ಅನಿಸ್ತು. ಒಳ್ಳೇದಾಗಿದ್ಯಾ?
ಒಳ್ಳೇದಾಗಿದೆ.
ಏನ್ ಮಗು ಆಗತ್ತೆ ಅಂತ ಹೇಳಿದ್ರು?
ಗಂಡು ಮಗು ಆಗುತ್ತೆ.
ಆಯ್ತು, ಒಳ್ಳೇದಾಗ್ಲಿ. ಯಾವ್ದೋ ಒಂದ್ ಮಗು. ಬವ್ವ, ನೀನ್ ಯಾವ್ರವ?
ನಾವು ಮಳವಳ್ಳಿ.
ನಮ್ಮ ಮಳವಳ್ಳಿಯವರು, ಇವತ್ತ ಯಜಮಾನ್ರು B T S Kannada driver. ಇವ್ರು ಮೂರ್ ಸತಿ ಬಂದಿದ್ರು, ಮೂರ್ ಸತಿ ಕೂಡ ನಾನು ಸಿಕ್ಕಿಲ್ಲ, ಯಾಕಂದ್ರೆ ನಾನು ಸ್ವಲ್ಪ ಹೊರಗಡೆ ಇದ್ದೆ. ಆಮೇಲೆ ನಾಲ್ಕನೇ ಸತಿ ಹಠವಾದಿ ಹಿಡಿದು ತಗೋ ತೊಟ್ಲು ಕಟ್ಸಿದ್ರು. ನಿಮ್ಗೇನಾಯ್ತವ ಮಗು?
ಗಂಡ್ ಪಾಪ.
ಗಂಡು ಪಾಪು ಆಯ್ತು, ಇರ್ಲಿ, ಮಗು ಆಯ್ತಲ್ಲ, ಒಳ್ಳೇದಾಗ್ಲಿ ಅವ, ಸಾಕು. ಏನೇ ಸಮಸ್ಯೆ ಏನಿತ್ತು ನಿಮ್ಗೆ? ಧೈರ್ಯವಾಗಿ ಎಲ್ಲಿ ಅಲ್ಲಿಗೆ ಪಿ ಸಿ ಒಡಿ ಪ್ರಾಬ್ಲಮ್, ನೀರ್ನ ಗುಳ್ಳೆ ಅಂತ ಹೇಳ್ತಾ ಇದ್ರು, ಸಮಸ್ಯೆ ಉಂಟಾಗಿ ರೆಡಿ ಆಗಿದೆ.
ಪಿ ಸಿ ಓಡಿ ನೀರ್ಗುಳ್ಳೆ.
ಬವ್ವ, ಯಾವೂರವ?
ಮೈಸೂರವರು.
ಮೈಸೂರು.
ಟ್ವಿನ್ಸ್ ಮಾರ್ಬೇಡಿ.
ಟ್ರಿಮ್ಸ್ ನೋಡಿ, ಮೈಸೂರು ಮಾರವಳ್ಳಿ ಉಂಡಿಯವರು ಅವಳಿ ಜವಳಿ ಮಕ್ಳು ಎತ್ಕೊ ಬಂದಿದ್ದಾರೆ. ನಿಮ್ಗೆ ಏನ್ ಸಮಸ್ಯೆ ಹೇಳಿದ್ರು?
ಏನಿಲ್ಲ, ಆಗುತ್ತೆ ಅಂತ ಹೇಳಿದ್ರು, ಆಗಿದೆ.
ಆಗತ್ತೆ, ನಾರ್ಮಲ್ ಆಗತ್ತೆ. ಎಷ್ಟು ವರ್ಷ ಆಗಿತ್ತು ಮದ್ವೆ ಆಗಿ?
ಒಂಬತ್ತು.
ಒಂಬತ್ತು ವರ್ಷ ಆಗತ್ತೆ ಆಗತ್ತೆ ಅಂತ ವೆಯ್ಟ್ ಮಾಡಿ ಸಾಕಾಗ್ಬಿಡಲ್ಲ ಅಷ್ಟ್ರಲ್ಲಿ ಭಗವಂತ ಅವಳಿ ಜವಳಿ ಮಕ್ಳು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಯಾವ್ರವ?
ಎಲೆಕ್ಟ್ರಾನಿಕ್ಸ್.
ಎಲೆಕ್ಟ್ರಾನಿಕ್ ಸಿಟಿ ಬೆಂಗಳೂರಲ್ಲಿ. ಆರು ವರ್ಷ ಆಗಿತ್ತಲ್ವ ಮಕ್ಳು ಇದ್ರಾಗಿ?
ಹೌದು.
ಆರು ವರ್ಷದಿಂದ ಏನ್ ಸಮಸ್ಯೆ ಇತ್ತವ ನಿಮ್ಗೆ?
P C O S.
P C O D. ಪ್ರತಿಯೊಂದು ಹೆಣ್ಣು ಮಕ್ಕಳು ಕೂಡ ಇವತ್ತು ಪಿ ಸಿ ಒಡಿ ಪ್ರಾಬ್ಲಮೇ ದೊಡ್ಡದು ಆಯ್ತಾ. ಅಂತಂದ್ರು ಕೂಡ ಭಗವಂತ ಅವ್ರಿಗೆ ಒಳ್ಳೇದ್ ಮಾಡಿ ಔಷಧಿ ಕೊಟ್ಟಾಗ ಅವ್ರಿಗೆ ರೋಗ ಆಗಿದೆ. ಹಂಗೆ ಸಂತೋಷವಾಗಿ ಆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ರಾಮಾಪುರ ಹೋಬ್ಳಿಯವರು, ರಾಮಾಪುರದವರು ಬಂದು ಇಲ್ಲಿ ಮಗುವಾಗಿ ಮಗು ತಂದವರು ಸ್ನೇಹಿತರೆ, ಒಳ್ಳೇದಾಗ್ಲಿ. ಆ ಎಷ್ಟು ವರ್ಷ ಆಯ್ತಾ ಮದುವೆ ಆಗಿ? ನಾಲ್ಕು ವರ್ಷ ಸ್ನೇಹಿತರೆ. ತುಂಬಾ ಇನ್ನು ಮಕ್ಳಿದಾರೆ, ತೋರಿಸ್ತೀನಿ ಸ್ನೇಹಿತರೆ. ಒಳ್ಳೇದಾಗ್ಲಿ, ಭಗವಂತ ಒಳ್ಳೆ. ಅದ್ ಬಿಟ್ರೆ ಅಲ್ಲೇ ಮಲ್ಕೋತಾವನೆ. ಅದ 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 ಅದ. ಓನು ಬರು ಓದು ಅಲ್ಲ, ಬಾರ, ಲಾರಿ ತಕೊಡ್ತೀನಿ ಒಂದ್ ಬರ. ಓಹೋ.
ಎತ್ಕೊಂಡು ಹೋಗೋ ಈಚೆ. ಬಾ ಕೊಡ್ತೀರಿ, ಕೂತ್ಕೋ ಕೂತ್ಕೋ ತೂಗವ ತೂಗು ಬಿಡು. ಕೊಡಿ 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 ಇಸ್ಕೊಳ್ಳಿ. ಹಾಕಿ ಹಾಕಿ ಒಳಗೆ ಹಾಕಿ ಹಾಕಿ.
ದೇವ್ರು ಒಳ್ಳೇದ್ ಮಾಡ್ಲಿ ಮಾದಪ್ಪ.
ಶಿವ ಬಾವ ಬಾ ಕುಸ್ ಶಿವ ನೀರು ಕುಡ್ಕೊಂಡು ಎತ್ಕೊಡು ಮಗ.
ಕೊಡಿ ಕೊಡಿ ಗುರು.
ಆಯ್ತು ಆಯ್ತು ಆಯ್ತು. ಹೋಗ್ರ ಈಚೆ ಕಡೆ ಹೋಗ್ರವ, ಈಚೆ ಕಡೆ ಸೆಕೆ ಹೋಗ್ರವ, ಈಚೆ
ಹೋಗಿ ಹೋಗಿ ಹೋಗಿ.
ಜಾಗ ಸಿಗಲ್ಲ ಊರ್ಲಿ. ಹಾ ಬನ್ನಿ ಬೋವ ನಡಿ ಕೂತ್ಕೊ ನಡಿ.
ಎಸ್ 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 ಹೋಟೆಲ್ ಅಂತೂ ನಮ್ದು.
ಕೊಳ್ಳೇಗಾಲ ಬೆಳ್ಕೊಡಿ ಮಳವಳ್ಳಿ ಹತ್ರ. ಎಷ್ಟು ವರ್ಷ ಆಯ್ತು ಮದುವೆ? ಐದು ವರ್ಷದಿಂದ ಮಕ್ಳು ಹಾಸ್ಪಿಟ್ಲ್ಗೆ ಹೋಗಿದ್ರ? ಏನೇನ್ ಹೇಳಿದ್ರು? ನಾರ್ಮಲ್ ಆಗುತ್ತೆ ಅಂತ ಹೇಳಿದ್ರು. ಮಗು ಆಯ್ತು. ಏನ್ ಮಗು ಆಗುತ್ತೆ ಅಂದ್ರು? ಎಲ್ಲಿ ಮಗು? ನಡಿ, ಮುದ್ದಾದ ಗಡ್ಡ ಮಗು. ಇವ್ರು ತಾಯಿನಾ? ಹ್ಮ್ ನಿಮ್ ತಾಯಿನೇನು?
ಇಲ್ಲ, ಅತ್ತೆ.
ಒಳ್ಳೆ ಅತ್ತೆ. ಹಾ, ಸಂತೋಷನವ ನಿಮ್ಗೆ ಮಗು ಆಗಿರೋದಕ್ಕೆ? ಶಂಕರಪ್ಪನವ್ರಿಗೆ ಏನ್ ಹೇಳ್ತೀರಾ? ಶಂಕರಪ್ಪನವ್ರಿಗೆ ಏನ್ ಹೇಳ್ತೀರಾ ಮಗು ಆಗಿರೋದಕ್ಕೆ?
ತೊಟ್ಲು ತಗೊಬಂದ್ ನಮ್ಮ ಮನೆಗ್ ಸೀರೆ ತಗೊಬಂದ್ ಕಟ್ಟಿದ್ರು.
ಏ ಅವ್ರ ಅವ್ರ ಬಗ್ಗೆ ಏನ್ ಹೇಳ್ತೀರಾ
ಅದೇ ನೀವು ಕಟ್ಸಿ ನಿಮ್ಗೂ ಮಗು ಆಗುತ್ತೆ.
ಹೇಳಿದ್ರ? ಒಳ್ಳೆ.
ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಂಥ ವಿಶೇಷವಾದ ನಮಸ್ಕಾರ. ಏನಪ್ಪ ಇವತ್ತು ಬೆಟ್ಟ ಶಂಕರಪ್ಪನವ್ರ ಮನೆ ಮುಂದೆ ಎಷ್ಟೊಂದು ಜನ ನಿಂತವ್ರೆ ಅಂತ ನೀವು ನೋಡ್ತಾ ಇರ್ಬೋದು. ಇವತ್ತು ಮಕ್ಕಳ ಭಾಗ್ಯ ಇಲ್ಲ ಅಂತ ಬಂದು ಕೋರಿ ಮಕ್ಕಳ ಭಾಗ್ಯನ ಕೇಳಿ ಬಂದವ್ರಿಗೆ ಇವತ್ತು ಮಕ್ಕಳ ಭಾಗ್ಯ ಕೊಟ್ಟು ಕಳಿಸ್ತಾ ಇರುವಂಥ ಸ್ಥಳ ದೊಡ್ಡಲತ್ತೂರು ಗ್ರಾಮ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟು ಜನ ಅಂದರೆ ನೂರಾರು ಜನ, ಸಾವಿರಾರು ಜನ ಬಂದು ಇಲ್ಲಿ ಮಕ್ಕಳ ಭಾಗ್ಯವನ್ನು ಪಡ್ಕೊಂಡು ಹೋಗ್ತಾರೆ. ಇಲ್ಲಿ ವರ್ಷ ವರ್ಷಕ್ಕೆ ನಾಲ್ಕು ಸತಿ ಐದು ಸತಿ ಫಂಕ್ಷನ್ ಮಾಡ್ತಾರೆ. ನೂರಾರು ಮಕ್ಕಳು ಬಂದು ಬಂದು ಮೂರು ತಿಂಗಳಿಗೆ ಒಂದ್ಸರಿ ತೊಟ್ಲು ಪೂಜೆಯನ್ನು ಮಾಡಿ ತೊಗೊಂಡೋಗ್ತಾರೆ ಮಕ್ಕಳನ್ನ. ಇಲ್ಲಿ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಮಕ್ಕಳಿಲ್ಲ ಅಂದವರೆಲ್ಲ ಬಂದು ಮಕ್ಕಳ ಭಾಗ್ಯವನ್ನು ಪಡ್ತಾರೆ ಸ್ನೇಹಿತರೆ. ಇದು ಮಲೆ ಮಹದೇಶ್ವರನ ಬೆಟ್ಟದ ಹತ್ರ ಕೌದಳ್ಳಿ ಪಕ್ಕ ದೊಡ್ಡಲತ್ತೂರು ಗ್ರಾಮ ಅಂತ ಸ್ನೇಹಿತರೆ. ಇಲ್ಲಿ ಮಕ್ಕಳಿಲ್ಲ ಅಂತ ಬಂದವರೆಲ್ಲ ಬಂದು ಮಕ್ಕಳ ಭಾಗ್ಯ ಪಡ್ಕೊಂಡು ಹೋಗ್ತಾರೆ. ಈ ಸ್ಥಳದಲ್ಲಿ ಬಂದು ನೀವು ಮಕ್ಕಳನ್ನು ಪಡೆಯಬೋದು, ನನ್ನನ್ನು ಮೀಟ್ ಮಾಡ್ಬೋದು. ನನ್ನ ದೂರವಾಣಿ ಸಂಖ್ಯೆನ ನಿಮಗೆ ಹಾಕ್ತೀನಿ ಸ್ನೇಹಿತರೆ. ಆ ದೂರವಾಣಿ ಸಂಖ್ಯೆಗೆ ಫೋನ್ ಮಾಡಿ. ನೀವು ಇಲ್ಲಾಂದರೆ ನಾನು ನೋಡಬೇಕು ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನದಲ್ಲಿ ಯಾವತ್ತಾದ್ರೂ ಒಂದು ದಿನ ಬರ್ಬೋದು ಸ್ನೇಹಿತರೆ. ಈ ಸ್ಥಳಕ್ಕೆ ನಂಬರ್ಗೆ ಕರೆ ಮಾಡಿ ಬರ್ಬೋದು ಸ್ನೇಹಿತರೆ. ಮಕ್ಕಳಿಲ್ಲ ಅಂತ ನಮ್ಮ ಕರ್ನಾಟಕ ಜನತೆ, ನಮ್ಮ ಕರ್ನಾಟಕ ಹೆಣ್ಣು ಮಕ್ಕಳು ಎಷ್ಟೋ ಜನ ಬೆಳಗ್ತಾ ಇದ್ದೀರಾ ಸ್ನೇಹಿತರೆ. ಒಳ್ಳೆಯದಾಗಲಿ, ಇದರಿಂದ ಒಳ್ಳೇದು ಪಡ್ಕೊಳ್ಳಿ. ಜೈ ಕರ್ನಾಟಕ, ಜೈ ಮಾತೆ. ಬೆಟ್ಟ ಸಂಕಪ್ಪ, ಉಗೇ ಮಾದೇಶ್ವರ.